Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಭ್ರಮರ ಎದ್ದಿದ್ದಾಳೆ, ಇನ್ನೂ ಅಜಯ್ ಎದ್ದಿಲ್ಲ. ಮತ್ತು ಅಮ್ಮ ಒಳಗಡೆ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಹೊರಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ಹೊಸಲನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತು ಇಬ್ಬರು ಕೂಡ ಬೇಗನೆ ಇವತ್ತು ಹೇಳೋದಕ್ಕಾಗಲಿಲ್ಲ, ಸ್ವಲ್ಪ ಲೇಟಾಗೋಯಿತು. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡ್ಕೊಳ್ಳೋಣ, ಮತ್ತು ಮಕ್ಕಳು ಏನಾದ್ರು ಎದ್ಬಿಟ್ರು ಅಂದರೆ ಈ ಕಡೆ ಅವ್ರನ್ನ ರೆಡಿ ಮಾಡೋದು, ಟಿಫನ್ ಕೆಲಸ ಮಾಡೋದು ಅದೆಲ್ಲ ಲೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ಒಳಗಡೆ ಕ್ಲೀನ್ ಮಾಡೋಕತ್ತಾರೆ, ನಾನು ಇಲ್ಲಿ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಆಮೇಲೆ ಒಳಗಡೆ ಹೋಗ್ಬಿಟ್ಟು ಏನಾದರೂ ಟಿಫನ್ ಕೆಲಸ ಏನಾದರೂ ಇದ್ದರೆ ಅದನ್ನು ನೋಡ್ಕೊಳೋದು. ಫಸ್ಟು ಹೊಸ್ಲು ಬಾಗಿಲು ಅದೆಲ್ಲದನ್ನು ಬಟ್ಟೆ ತೊಗೊಂಡು ಎಲ್ಲ ಕ್ಲೀನಾಗಿ ಒರೆಸಿದ್ದೀನಿ. ಒರೆಸ್ಬಿಟ್ಟು ಮೇಲ್ಗಡೆ ಬಾಗಿಲುಗಳಿಗೆ ಅದಕ್ಕೆ ವಿಭೂತಿ ಕುಂಕುಮ ಎಲ್ಲ ಹಚ್ಬಿಟ್ಟಿದ್ದೀನಿ. ಇವಾಗ ಕೆಳಗಡೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಮತ್ತು ಇವಾಗ ಸ್ವಲ್ಪ ವಿಭೂತಿ ಹಚ್ಚಿ ಅದ್ರ ಮೇಲೆ ಅರಿಶಿನ ಕುಂಕುಮ ಹಚ್ತೀನಿ. ಯಾಕಂದರೆ ಅದು ಒಂದೊಂದು ಸಲ ಹಚ್ಬೇಕಾದ್ರೆ ಸರಿ ಹೋಗಲ್ಲ, ಹಾಗಾಗಿ ಇದು ಸ್ವಲ್ಪ ವಿಭೂತಿ ಹಚ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಹಚ್ಚಿದ್ರೆ ನೀಟಾಗಿ ಕುಂದ್ರುತ್ತೆ. ನಾಳೆವರೆಗೂ ಕೂಡ ಅದು ಅಳಿಸಲ್ಲ, ಚೆನ್ನಾಗೇ ಕಾಣುತ್ತೆ. ಅದಕ್ಕೋಸ್ಕರ ಹಂಗೆ ಹಚ್ತೀನಿ. ಇವಾಗ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಹಚ್ಬಿಟ್ಟು ಚಿಕ್ಕದಾಗಿ ಒಂದು ರಂಗೋಲಿನ ಹಾಕ್ಬಿಟ್ರೆ ಹೊರಗಡೆ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದಂಗೆ. ಮತ್ತು ಒಂದು ಸ್ವಲ್ಪ ನೀರೆಲ್ಲ ಹಿಡಿಯೋದು ಹಂಗೆಲ್ಲ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಗೊತ್ತಿರಬೇಕಲ್ವ, ಇವಾಗ ಎಲ್ಲ ಕೆಲಸನೂ ಕೂಡ ಫಾಸ್ಟಾಗಿ ಮಾಡಲೇಬೇಕು ಬೆಳಗ್ಗೆ ಟೈಮಲ್ಲಿ ಮಾತ್ರ. ಯಾಕಂದರೆ ಸ್ಕೂಲಿಗೆ ಹೋಗೋ ಮಕ್ಕಳು ಮನೇಲಿರ್ತಾರೆ, ಮತ್ತು ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಹಾಗಾಗಿ ಮತ್ತು ಯಾವಾಗ ಲೇಝಿ ಮಾಡಿದ್ರೂ ಬೆಳಗ್ಗೆ ಮಾತ್ರ ನಾವು ಲೇಝಿ ಮಾಡೋದಕ್ಕಾಗೋದೇ ಇಲ್ಲ. ಎಷ್ಟೇ ಜಾಸ್ತಿ ಕೆಲಸ ಇದೆ ಅಂದ್ರೂ ಕರೆಕ್ಟ್ ಟೈಮಿಗೆ ಆಗಬೇಕು ಎಲ್ಲ ಕೆಲಸನೂ ಕೂಡ ಅಂತ ಅಂದ್ಕೊಂಡು ಆಯಾ ಟೈಮಿಗೆ ಏನೇನು ಆಗಬೇಕು ಅದೆಲ್ಲ ಆಗಲೇಬೇಕು. ಹಾಗಾಗಿ ಸ್ವಲ್ಪ ಅಮ್ಮ ಇರೋದ್ರಿಂದ ಅಮ್ಮನೂ ಕೂಡ ಹೆಲ್ಪ್ ಮಾಡ್ತಾರೆ, ಮತ್ತು ನಾನು ಕೂಡ ಕೆಲಸ ಮಾಡ್ಕೊತೀನಿ. ಮತ್ತು ಮಕ್ಕಳು ಇನ್ನೂ ಎದ್ದಿಲ್ವಲ್ಲ, ಅಷ್ಟೊತ್ತಿಗೆ ಇದೆಲ್ಲ ಮುಗಿಸ್ಕೊಂಬಿಟ್ರೆ ಆಮೇಲೆ ಎದ್ಮೇಲೆ ಅವ್ರದ್ದು ಫೇಸ್ ವಾಶ್ ಮಾಡಿಸೋದು, ಸ್ನಾನ ಮಾಡಿಸೋದು, ಟಿಫನ್ ಮಾಡಿಸೋದು, ಈ ಥರ ಕೆಲಸಗಳಿರುತ್ತೆ. ಡೈಲಿ ನಮ್ಮದು ಏನು ರುಟೀನ್ ಇರುತ್ತೋ ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಅಷ್ಟೇ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಅನ್ನೋದು ಬರುತ್ತೆ. ಅಂದರೆ ಮನೇಲಿ ಏನಾದರೂ ಹಬ್ಬಗಳು ಅಥವಾ ಏನಾದರೂ ಹೊರಗಡೆ ಹೋದಾಗ ಫೆಸ್ಟಿವಲ್ಸು ಈ ಥರ ಟೈಮಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ. ಅದನ್ನು ಬಿಟ್ಟರೆ ನಾರ್ಮಲ್ ರುಟೀನು ಮತ್ತು ನಮ್ಮದು ಏನು ದಿನನಿತ್ಯ ನಾವು ಹೇಗೆಲ್ಲ ಇರ್ತೀವಿ ಅನ್ನೋದನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ?
ಹಾಗೆ ಇವಾಗ ಇವಾಗ ನನಗೆ ರಂಗೋಲಿ ಹಾಕೋದೇ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ಹೊಸ್ಲತ್ರ ಯಾವ ಥರ ಡಿಸೈನ್ಸ್ ಬೇಕೋ, ಬಳ್ಳಿ ಡಿಸೈನ್ಸು ಮತ್ತು ಚಿಕ್ಕ ಚಿಕ್ಕ ರಂಗೋಲಿನ ಹಾಕ್ತಾಯಿದ್ದೀನಿ. ಮನೆ ಮುಂದ್ಗಡೆ ರಂಗೋಲಿ ಹಾಕೋದಕ್ಕಾಗ್ತಾಯಿಲ್ಲ, ಹಾಗಾಗಿ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಮರ್ತೋದಂಗೆ ಆಗ್ಬಿಟ್ಟಿದ್ದಾವು. ಮತ್ತು ನಾನು ಅದೆಲ್ಲ ಎಲ್ಲಿ ಮರ್ತೋಗ್ಬಿಡ್ತೀನೋ ಪೂರ್ತಿಯಾಗಿ ಅಂದ್ಬಿಟ್ಟು ಮತ್ತೆ ಒಂದು ಎಕ್ಸೈಸ್ ತೊಗೊಂಡು ಅದರಲ್ಲೆಲ್ಲ ಬರೆದು ಇಟ್ಕೊಂಡಿದ್ದೀನಿ. ಮತ್ತು ಯಾವಾಗಾದರೂ ಬಿಡಿಸೋದಕ್ಕೆ ಬೇಕಾಗುತ್ತಲ್ಲ ಅಂತ ಹೇಳಿ. ಮತ್ತು ಅಂದರೆ ಡೈಲಿ ನಾವು ಬಿಡಿಸ್ಕೊಂಡೇ ಇದ್ದರೆ ನಮಗೆ ಟಕ್ಕಂತ ಎಲ್ಲ ನೆನಪಾಗುತ್ತೆ. ಯಾವಾಗೋ ಒಂದು ಸಲ ಮನೆ ಮುಂದ್ಗಡೆ ಬಿಡಿಸಿದ್ರೆ ಅದು ನೆನಪೇ ಆಗೋದಿಲ್ಲ. ಮೇನ್ ಏನಂದರೆ ನಮ್ಮ ಮನೆ ಮುಂದೆ ನಾನು ರಂಗೋಲಿ ಬಿಡಿಸ್ಬೇಕಂದ್ರೂ ಕೂಡ ರಂಗೋಲಿ ನಿಲ್ಲಲ್ಲ, ನೀರು ಹಾಕ್ಬಿಡ್ತೀವಿ, ನೀರೆಲ್ಲ ಬೀಳ್ತಾ ಇರುತ್ತೆ. ಬಟ್ಟೆ ವಾಶ್ ಮಾಡೋದು, ಪಾತ್ರೆ ವಾಶ್ ಮಾಡೋದೆಲ್ಲ ಅಲ್ಲೇ ಮಾಡೋದ್ರಿಂದ ರಂಗೋಲಿ ಅನ್ನೋದು ಇರೋದಿಲ್ಲ. ಹಾಗಾಗಿ ನಾನು ಅಲ್ಲಿ ಹಾಕೋದಕ್ಕೆ ಹೋಗೋದಿಲ್ಲ. ಏನಿದ್ರೂ ಹೊಸ್ಲತ್ರ ಮತ್ತು ಹೊಸ್ಲು ಮುಂದ್ಗಡೆಗೆ ಅಷ್ಟೇ ಒಂದು ಪುಟ್ಟದಾಗಿ ರಂಗೋಲಿನ ಹಾಕ್ಬಿಟ್ಟು ಕೈ ಬಿಡ್ತೀವಿ. ಇವಾಗ ಅಮ್ಮ ಏನಂದರೆ ಕಸ ಗುಡಿಸಿದ್ರಲ್ಲ, ಇವನ್ನೆಲ್ಲ ಒರೆಸೋದಕ್ಕೆ ನೀರು ತೊಗೊಂಡಿದ್ದಾರೆ. ಈಗ ಹೋಗ್ಬಿಟ್ಟು ಅವ್ರನ್ನೆಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾರೆ ಒಳಗಡೆ. ಮತ್ತು ನಾನು ಒಂದು ಸ್ವಲ್ಪ ನೀರು ಹಾಕೋದು, ಮತ್ತು ಒಂದು ಸ್ವಲ್ಪ ಅಂಗಡಿಗೆಲ್ಲ ಹೋಗಿ ಬರೋದಿದೆ. ಬೆಳಿಗ್ಗೆ ಟಿಫನಿಗೆ ಏನು ಬೇಕೋ ಅದನ್ನು ತೊಗೊಂಬರೋದಿದೆ, ಮತ್ತು ಹಾಲು ಅದನ್ನೆಲ್ಲ ತೊಗೊಂಬರ್ಬೇಕು. ಹೋಗ್ಬಿಟ್ಟು ಅದನ್ನೊಂದು ಕೆಲಸ ಇದೆ, ಅದನ್ನೊಂದು ಮಾಡ್ಕೊಂಬಿಟ್ರೆ ಆಯಿತು. ಮತ್ತು ಅಜಯ್ ಏನಾದರೂ ಎದ್ದಿದ್ದ ಅಂದರೆ ಅವನೇ ಹೋಗ್ತಾಯಿದ್ದ ಅಂಗಡಿಗೆಲ್ಲ. ಇವಾಗ ಅವ್ನು ಮಲ್ಕೊಂಡಿರೋದ್ರಿಂದ ಅವ್ನು ಎದ್ದೇಳ್ಸಲ್ಲ. ಏನಾದರೂ ಎದ್ದಿದ್ರೆ ಮಾತ್ರ ಅವನನ್ನು ಹೋಗಿ ಬರಪ್ಪ ಅಂಗಡಿಗೆ ಅಂತ ಹೇಳ್ಬಿಟ್ಟು ಕಳಿಸ್ತೀನಿ. ಅದನ್ನು ಬಿಟ್ಟರೆ ನಾನೇ ಹೋಗಿಬಿಟ್ಟು ತರ್ತೀನಿ, ಇಲ್ಲಾಂದರೆ ಅಮ್ಮ ಯಾರಾದರೂ ಹೋಗಿಬಿಟ್ಟು ತೊಗೊಂಬರ್ತಾರೆ. ಅವನೇನಾದರೂ ಎದ್ದ ಅಂದರೆ ಅವನೇ ಡೈಲಿ ತೊಗೊಂಬರೋದು. ಈಗ ಹೊಸ್ಲೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಮಾಡಿದ್ದಾದಮೇಲೆ ನೀರು ಬೇರೆ ಬಿಟ್ಟಿದ್ರಲ್ಲ, ಮತ್ತು ನೀರನ್ನು ಸ್ವಲ್ಪ ಹಾಕೋದಿತ್ತು. ಒಳಗಡೆ ಎಲ್ಲ ತುಂಬಿರೋದು ಹಾಗೆ ಇದೆ, ಯಾಕಂದರೆ ನಿನ್ನೆ ನಲ್ಲಿ ನೀರು ಬಿಟ್ಟಿದ್ರು, ಹಾಗಾಗಿ ಎಲ್ಲ ಕೊಡಪಾನ ಬಕೆಟು ಎಲ್ಲ ಕೂಡ ನಲ್ಲಿ ನೀರಲ್ಲಿ ತುಂಬಿಸ್ಕೊಂಡಿದ್ವಿ. ಮತ್ತು ಇವಾಗ ಹೊರಗಡೆ ಕ್ಲೀನ್ ಮಾಡೋದಕ್ಕೆ ಮತ್ತು ಪಾತ್ರೆ ತೊಳ್ಕೊಳಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಈಗ ಬೋರ್ ನೀರು ಬಿಟ್ಟಿದ್ದಾರೆ. ಈಗ ಬೋರ್ ನೀರನ್ನ ಎಷ್ಟು ಬೇಕಷ್ಟನ್ನು ತುಂಬಿಸಿಟ್ಕೊಳೋದು. ಆಮೇಲೆ ಮತ್ತೆ ಏನಾದರೂ ಇನ್ನೊಂದು ಸಲ ಬಿಟ್ಟರು ಅಂದರೆ ಅಷ್ಟೊತ್ತಿಗೆ ಮನೆ ಒಳಗಡೆ ತುಂಬಿಸಿರೋಂಥ ನಲ್ಲಿ ನೀರು ಖಾಲಿ ಆದರೆ ಅದನ್ನು ಬಕೆಟ್ಗಳಲ್ಲಿ ಮತ್ತೆ ಬೋರ್ ನೀರೆಲ್ಲ ತುಂಬಿಸ್ಬಿಟ್ಟು ಇಟ್ಕೊತೀವಿ. ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಬಿಡ್ತಾರೆ. ಒಂದೊಂದು ಸಲ ಬೆಳಗ್ಗೆ 2 ಟೈಮ್ಸ್ ಆ ಥರ ಬಿಟ್ಬಿಡ್ತಾರೆ. ಆವಾಗ ಏನು ಪ್ರಾಬ್ಲಮ್ ಅಂತ ಅನಿಸಲ್ಲ. ಇವಾಗ ಅದೆಲ್ಲ ಮುಗ್ದಾದಮೇಲೆ ಇವಾಗ ಟಿಫನ್ ಮಾಡೋಣ ಅಂತೇಳಿ ಟಿಫನಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಏನಂದರೆ ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿವಸ ಆಗೋಯ್ತು ಫ್ರೈಡ್ ರೈಸ್ ಮಾಡಿರಲಿಲ್ಲ ಮನೆಯಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಟೆನ್ಷನ್, ಏನು ಮಾಡೋಕ್ಕಪ್ಪ ಬೆಳಗ್ಗೆ ಟಿಫನ್ನು ಅನ್ನೋದು. ಯಾಕಂದರೆ ಮಕ್ಕಳು ಇಬ್ಬರು ಇವಾಗ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಒಬ್ರಿಗೆ ಇಷ್ಟ ಆಗೋದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಆ ಥರ ಮಾಡ್ತಿದ್ದಾರೆ ಇಬ್ಬರೂ. ಒಂದೊಂದು ಸಲ ನನಗಂತೂ ಕನ್ಫ್ಯೂಸ್ ಆಗಿಬಿಡುತ್ತೆ, ಏನು ಮಾಡೋದಂತಲೇ ಗೊತ್ತಾಗಲ್ಲ. ಹಾಗಾಗಿ ಇವತ್ತು ಫ್ರೈಡ್ ರೈಸ್ ಮಾಡೋಣ, ತುಂಬ ದಿನ ಆಗೋಯ್ತು, ತಿಂತಾರೆ ಇಬ್ಬರು ಅಂತ ಅಂದ್ಬಿಟ್ಟು ನಾನು ಮಾಡಿದರೆ ಕೊನೆಗೆ ನನ್ನ ಮಗ, ನಾನು ಫ್ರೈಡ್ ರೈಸ್ ತೊಗೊಂಡೋಗಲ್ಲ, ಮನೇಲಿರೋದು ರೈಸು ಸಾಂಬಾರು ಕೊಡು, ನಾನು ತೊಗೊಂಡೋಗ್ತೀನಿ ಅಂದ್ಬಿಟ್ಟು ಮತ್ತೆ ರೈಸು ಸಾಂಬಾರನ್ನ ತೊಗೊಂಡು ಹೋದ. ಈ ಥರ ಇರುತ್ತೆ ನಮ್ಮ ಮನೆಯಲ್ಲಿ. ಒಂದೊಂದು ಸಲ ತಲೆನೇ ಕೆಟ್ಟೋಗುತ್ತೆ, ಏನು ಮಾಡೋದು ಏನು ಅಂತ ಹೇಳಿ. ರೈಸು ಸಾಂಬಾರಿದ್ರೆ ಅದನ್ನೇ ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳ್ಸೋದು ಎಷ್ಟೋ ವಾಸಿ. ಇದು ಟಿಫನ್ ಮಾಡೋದೇ ಒಂದು ದೊಡ್ಡ ತಲೆನೋವು. ಯಾಕಂದರೆ ಒಬ್ರಿಗೆ ಹಿಡ್ಸಿದ್ದು ಇನ್ನೊಬ್ರಿಗೆ ಹಿಡಿಸಲ್ಲ, ಒಬ್ರಿಗೆ ಇಷ್ಟ ಆಗೋದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಈ ಥರ ಇರುತ್ತೆ. ಹಾಗಾಗಿ ಮತ್ತು ದೊಡ್ಡೋರಾಗ್ತಾ ಆಗ್ತಾ ಇನ್ನೂ ಏನೇನು ಡಿಮ್ಯಾಂಡ್ ಮಾಡ್ತಾರೋ ಅನ್ನೋದೇ ಸ್ವಲ್ಪ ಭಯ ನನಗೆ. ಯಾಕಂದರೆ ಚಿಕ್ಕವರಿದ್ದಾಗಲೇ ಈ ಥರ ಒಬ್ಬೊಬ್ಬರಿಗೆ ಒಬ್ರಿಗೆ ಇಷ್ಟ ಇರೋದು ಇನ್ನೊಬ್ರಿಗೆ ಇಷ್ಟ ಆಗ್ತಾಯಿಲ್ಲ. ದೊಡ್ಡವರಾದ್ಮೇಲೆ ಇನ್ನೇನು ಮಾಡ್ತಾರೋ ಅಂತ ಅನಿಸ್ಬಿಡುತ್ತೆ, ನೋಡ್ಬೇಕು ಅವಾಗ. ಇವಾಗ 1 2 3 ಫ್ರೈಡ್ ರೈಸ್ ಪ್ಯಾಕೆಟ್ ತೊಗೊಂಬಂದಿದ್ದೆ. ಪ್ರತಿ ಸಲ ಅದು ಶೇಜ್ವಾನ್ ಅಂತ ಬರುತ್ತೆ, ಅದ್ರದ್ದು ತೊಗೊಂಬಂದು ಮಾಡ್ತಾಯಿದ್ದೆ. ಈ ಸಲ 1 2 3 ನ್ಯೂಡಲ್ಸಿಂದಿತ್ತು, ನೋಡೋಣ ಈ ಸಲ ಯಾವ ಥರ ಬರುತ್ತೋ ಟೇಸ್ಟ್ ಅಂತ ಅಂದ್ಬಿಟ್ಟು ತೊಗೊಂಬಂದು ಮಾಡಿದೆ, ಚೆನ್ನಾಗಿದೆ. ಇದೇನೆಂದರೆ ಜಾಸ್ತಿ ಖಾರ ಅನ್ನೋದಿರಲ್ಲ, ಮೀಡಿಯಮ್ ಇರುತ್ತೆ. ಅಂದರೆ ಖಾರನೇ ಅಷ್ಟೊಂದು ಇರಲ್ಲ. ಅದು ಶೇಜ್ವಾನ್ ಇದರಲ್ಲಿ ಫ್ರೈಡ್ ರೈಸ್ ಪೌಡ್ರಲ್ಲಿ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ, ಅಂದರೆ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ತಿನ್ನೋರು ಇಷ್ಟಪಟ್ಟು ತಿಂತಾರೆ. ಇದು ಸ್ವಲ್ಪ ಸಪ್ಪೆ ಅಂತ ಅನಿಸುತ್ತೆ ನನಗೆ. ಅಂದರೆ ಟೇಸ್ಟು ಚೆನ್ನಾಗಿದೆ, ಸಪ್ಪೆ ಅಂತ ಅನಿಸುತ್ತೆ, ಖಾರ ಇಲ್ಲ, ಪರವಾಗಿಲ್ಲ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮಾಡಿದೆ. ಇದನ್ನು ನನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತೀನಿ. ಅಂದರೆ ನನಗೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತಂದು ಏನಿಲ್ಲ, ಹೆಂಗೆ ಬೇಕೋ ಹಂಗೆ ಮಾಡ್ತೀನಿ. ಒಟ್ಟು ಟೇಸ್ಟ್ ಒಂದು ಚೆನ್ನಾಗಿ ಬಂದರೆ ಆಯಿತು ಅನ್ನೋ ಥರ ನಂದು. ಆಮೇಲೆ ಇದಕ್ಕೆ ಸಾಸು ಗೀಸು ಏನೂ ಯೂಸ್ ಮಾಡಲ್ಲ. ಅದೆಲ್ಲ ಹಾಕ್ಬಿಟ್ಟೆ ಅಂದರೆ ಅದನ್ನು ಮಕ್ಕಳು ತಿನ್ನಲ್ಲ, ಹಾಗಾಗಿ ಅದನ್ನೇನು ಹಾಕೋದಿಲ್ಲ. ಅದನ್ನು ಹಾಕ್ದೇ ಹಾಗೇ ಸ್ವಲ್ಪ ಎಣ್ಣೆ ಬಿಸಿ ಮಾಡಿಬಿಟ್ಟು ಎಣ್ಣೆಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಬಿಟ್ಟು, ಅದು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಇದು ತುರಿದಿರೋಂಥ ಕ್ಯಾರೆಟು, ಆಮೇಲೆ ಅದು ಪೌಡರ್ ಹಾಕ್ಬಿಟ್ಟು, ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಬಿಡೋದು. ಮಾಡ್ಕೊಂಡಾದಮೇಲೆ ರೈಸ್ ಹಾಕ್ಬಿಟ್ಟು ಕಲಸೋದು. ನಾನು ಮಾಡೋಂಥದ್ದು ಹಿಂಗೆ, ನೀವು ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರು ತರಕಾರಿಗಳ್ನ ಕಟ್ ಮಾಡಿ ಹಾಕ್ತಾರೆ, ನಮ್ಮನೇಲಿ ಕಟ್ ಮಾಡಿ ಹಾಕಿದ್ರೆ ಅದು ಹಾಗೆ ಸಪ್ರೇಟ್ ಸೈಡಲ್ಲಿ ಹೋಗ್ಬಿಡುತ್ತೆ. ಈ ಥರ ತುರ್ದು ಹಾಕಿದ್ರೆ ತಿಂತಾರೆ, ಅದಕ್ಕೋಸ್ಕರ. ಹಾಗೆ ಇವಾಗ ಸ್ನಾನ ಮುಗಿಸ್ಕೊಂಬಂದು ರೆಡಿ ಆಗ್ತಾಯಿದ್ದೀನಿ. ಮಕ್ಕಳು ಕೂಡ ರೆಡಿ ಆಗ್ತಾಯಿದ್ದಾರೆ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ, ಹಾಗಾಗಿ ಮಕ್ಕಳನ್ನು ಕರ್ಕೊಂಡು ಎಲ್ಲರೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ. ಏನಿಲ್ಲ, ತಲೆ ಸ್ನಾನ ಮಾಡ್ಕೊಂಬಂದ್ಮೇಲೆ ತಲೆ ಬಾಚ್ಕೊಳಲ್ಲ. ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಂದರೆ ತಲೆ ಸ್ನಾನ ಮಾಡಿದಾಗ ನಾನು ತಲೆ ಬಾಚ್ಕೊಳಲ್ಲ. ನಾನು ಹಾಗೇ ಸ್ವಲ್ಪ ಹೇರ್ನ ಕೈಯಲ್ಲೇ ಇದು ಮಾಡಿಕೊಂಡು ಕ್ಲಿಪ್ ಹಾಕ್ಕೊಂಡು ಹೋಗ್ತೀನಿ. ಅದೇನೋ ನನಗೆ ಮೊದಲಿಂದನೂ ರೂಢಿ, ಹಾಗಾಗಿ ಆ ಥರ ಮಾಡ್ತೀನಿ. ಮತ್ತು ಇವಾಗ ಸ್ವಲ್ಪ ಕುಂಕುಮ ಹಚ್ಕೊಂಡು ಸ್ಟಿಕ್ಕರ್ ಹಚ್ಕೊಂಡು ರೆಡಿ ಆಗ್ತಾ ಇದ್ದೀನಿ ಸಿಂಪಲಾಗಿ. ಹಾಗೆ ಒಂದಿಬ್ಬರು ಕಾಮೆಂಟ್ ಮಾಡಿದ್ರು, ಅಕ್ಕ ನೀವು ತುಂಬ ವೀಕ್ ಆಗಿದ್ದೀರಾ ಅಂತ ಹೇಳಿ. ಹೌದು, ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ, ನನಗೂ ಅನಿಸ್ತು. ಯಾಕಂದರೆ ತುಂಬ ಜನ ಹೇಳ್ತಾಯಿದ್ರು ತುಂಬ ವೀಕ್ ಆಗಿದೆಯಾ, ತುಂಬ ವೆಯ್ಟ್ ಇದಾಗೈತಿ ನಿಮ್ಮದು ಅಂತ ಹೇಳ್ತಾಯಿದ್ರು. ಆಮೇಲೆ ನಾನೇ ಹೋಗಿ ವೆಯ್ಟ್ ಚೆಕ್ ಮಾಡಿದ್ಮೇಲೆ ಗೊತ್ತಾಯಿತು ವೆಯ್ಟ್ ಲಾಸ್ ಆಗಿದ್ದೀನಂತ. ಪರವಾಗಿಲ್ಲ, ಬಟ್ ಏನಂದರೆ ನನ್ನ ಏಜ್ಗೆ ನನ್ನ ಹೈಟಿಗೆ ನಾನು ಕರೆಕ್ಟಾಗಿದ್ದೀನಿ ಅಂತ ನನಗನ್ನಿಸ್ತು. ಓಕೆ, ಇದೇ ವೆಯ್ಟ್ನೇ ಮೇಂಟೈನ್ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ತುಂಬ ದಪ್ಪ ಇರೋದು ಪ್ರಾಬ್ಲಮ್ಮೇ, ತುಂಬ ತೆಳ್ಳು ಇರೋದು ಪ್ರಾಬ್ಲಮ್ಮೇ. ಆದರೆ ನಾನು ತುಂಬ ತೆಳು ಇಲ್ಲ, ತುಂಬ ದಪ್ಪ ಇಲ್ಲ, ಇವು ಮೀಡಿಯಮಾಗಿ ಕರೆಕ್ಟಾಗಿದ್ದೀನಿ. ಹಾಗಾಗಿ ಇದೇನೇ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಮಗನಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಏನಂದರೆ ಅವನ ಪಾಡಿಗೆ ಅವ್ನು ರೆಡಿ ಆಗ್ತಾನೆ, ಆದರೂ ಒಂದೊಂದು ಸಲ ತುಂಬ ಕಾಡಿಸ್ತಿರ್ತಾನೆ ರೆಡಿ ಆಗೋದಕ್ಕೆ. ಸಣ್ಣ ಅಂದರೆ ಭ್ರಮರಂಗಿಂತ ತುಂಬ ಕಾಡಿಸ್ತಾನೆ, ಒಂದೊಂದು ಸಲ ಕೋಪನೇ ಬಂದುಬಿಡುತ್ತೆ. ಅವಳು ರೆಡಿ ಆದರೂ ಕೂಡ ಇವನು ಬೇಗ ರೆಡಿ ಆಗಲ್ಲ. ಹಾಗಾಗಿ ಒಂದೊಂದು ಸಲ ಬೈತಾ ಇರ್ತೀನಿ, ನೋಡು ಅವಳು ಎಷ್ಟು ಫಾಸ್ಟಾಗಿ ರೆಡಿ ಆಗ್ತಾಳೆ, ನೀನು ರೆಡಿನೇ ಆಗಲ್ವಲ್ಲೋ ಅಂತ ಹೇಳ್ತೀನಿ. ಅವಳಿಗಿನ್ನೂ ಅವಾಗ ಜೋಶ್ ಬಂದುಬಿಡುತ್ತೆ, ಓ ನಮ್ಮ ಅಣ್ಣನಿಗೆ ನನ್ನ ತೋರಿಸಿ ಹೇಳ್ತಿದ್ದಾರೆ ಇವರು ಅನ್ನೋ ಥರ. ಆಮೇಲೆ ನೆಕ್ಸ್ಟ್ ಡೇ ಮತ್ತೆ ಹಾಗೆ ರೆಡಿ ಆಗ್ತಾಳೆ ಅವಳು. ಇವಾಗ 4 ಜನ ನಾವೀಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ ಗಾಡೀಲಿ. ಅಂದರೆ ಬೆಳಗ್ಗೆನೇ ಮಕ್ಕಳನ್ನ ಕರ್ಕೊಂಡು ಹೋಗಿ ಬಂದುಬಿಡೋಣ, ಬಂದುಬಿಟ್ಟು ಆಮೇಲೆ ಸ್ಕೂಲಿಗೆ ಕಳ್ಸೋಣ ಅನ್ನೋದೊಂದು ಪ್ಲ್ಯಾನ್ ಇತ್ತು ನನಗೆ. ಯಾಕಂದರೆ ಹೋದ ವಾರ ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಹೋಗಿದ್ವಿ. ಈ ವಾರ ಮಕ್ಕಳನ್ನೂ ಕರ್ಕೊಂಡು ಹೋಗೋಣ, ಜೊತೆಗೆ ಕರ್ಕೊಂಡು ಹೋಗಿ ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿಸ್ಕೊಂಬರೋಣ ಅಂತ ಅನ್ನಿಸ್ತು. ಹಾಗಾಗಿ ಮತ್ತು ಅವ್ರನ್ನ ಬೇಗ ಟಿಫನ್ ಮಾಡಿಸ್ಕೊಂಡು ಅವ್ರಿಗೆ ರೆಡಿ ಮಾಡಿಸ್ಕೊಂಡು ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗಿಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ನಮಸ್ಕಾರ ಮಾಡಿಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ಏನಾದರೂ ಇತ್ತು ಅಂದರೆ ಮತ್ತೆ ಕುತ್ಕೊಂಡು, ಆದರೆ ದೇವಸ್ಥಾನಕ್ಕೆ ಹೋದಾಗ ಒಂದು 5 ನಿಮಿಷ ಆಗಲಿ ಇಲ್ಲ 1 ನಿಮಿಷನಾಗಲಿ ಅಲ್ಲಿ ಕುತ್ಕೊಂಡೇ ನಂಗೆ ಬರೋದಕ್ಕಂತ ಅನಿಸಲ್ಲ. ಏನೋ ಅರ್ಜೆಂಟಲ್ಲಿ ಹೋದ್ವಿ ಅರ್ಜೆಂಟಲ್ಲಿ ಬಂದ್ವಿ ಅನ್ನೋ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದು ನಿಮಿಷನಾದರೂ ಸಮಾಧಾನವಾಗಿ ಕುತ್ಕೊಂಡಿದ್ದು ಬಂದರೆ ಒಂದು ಸ್ವಲ್ಪ ನೆಮ್ಮದಿ. ಮತ್ತು ಇದು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಫೈನಲಾಗಿ ನಾವು ಯಾವ ದೇವಸ್ಥಾನಕ್ಕೆ ಹೋಗಬೇಕು ಆ ದೇವಸ್ಥಾನಕ್ಕೆಲ್ಲ ಹೋಗಿಬಿಟ್ಟು ಇಲ್ಲೆಲ್ಲ ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ಇಲ್ಲೆಲ್ಲ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ಪ್ರತಿದಿನವೂ ಕೂಡ ಪ್ರತಿ ದೇವಸ್ಥಾನದಲ್ಲೂ ಪೂಜೆ ಅದೆಲ್ಲ ಇದ್ದೇ ಇರುತ್ತೆ. ಮತ್ತು ನಾವು ಎಲ್ಲ ದೇವಸ್ಥಾನಗಳಿಗೂ ಒಂದು 2-3 ದೇವಸ್ಥಾನಕ್ಕೆಲ್ಲ ಹೋಗಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ನೀವು ಈ ಸರೌಂಡಿಂಗ್ ಬಂದ್ರಿ ಅಂದರೆ ಸಾಕು, ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ನಿಮ್ಗೆ ದೇವಸ್ಥಾನ ಅನ್ನೋದು ಸಿಗುತ್ತೆ. ಇದು ನಾವೀಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಈ ರೋಡು ದುಗ್ಗಮ್ಮನ ದೇವಸ್ಥಾನಕ್ಕೆ ಹೋಗೋ ರೋಡು. ಇಲ್ಲಿ ಕೊಟ್ಟೂರೇಶ್ವರನ ದೇವಸ್ಥಾನ, ವೀರಭದ್ರೇಶ್ವರನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ಆಮೇಲೆ ವಿಘ್ನೇಶ್ವರಂದು, ಆಮೇಲೆ ದುಗ್ಗಮ್ಮಂದು, ಚೌಡಮ್ಮಂದು, ಅಜ್ಜಯ್ಯಂದು ಎಲ್ಲ ದೇವಸ್ಥಾನಗಳು ಇದೇ ಸರೌಂಡಿಂಗಲ್ಲಿ ಬರುತ್ತೆ. ಇಲ್ಲಿ ಬಂದ್ರಿ ಅಂದರೆ ಆಲ್ ಓವರ್ ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ಅಷ್ಟೊಂದು ದೇವಸ್ಥಾನಗಳಿದಾವೆ ಇಲ್ಲಿ.
ಇವಾಗ ಇಲ್ಲಿ ಇನ್ನೊಂದು ಏನಂದರೆ ಹಳೇ ಕಾಲದ ಮನೆಗಳು ಜಾಸ್ತಿನೇ ಇದಾವೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ಒಂದೊಂದು ಮನೆಗಳು ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಎಷ್ಟು ಹಳೆ ಮನೆಗಳಿದಾವೆ ಅಂದರೆ ತುಂಬ ಹಳೆ ಮನೆಗಳಿದಾವೆ. ನಾವು ಹುಟ್ಟೋಕ್ಕಿಂತ ಮುಂಚಿನ ಮನೆಗಳು ಅವೆಲ್ಲ, ಅದೆಲ್ಲ ಇದ್ವು. ಅದೆಲ್ಲ ವೀಡಿಯೋದಲ್ಲಿ ಹಾಗೆ ಜಸ್ಟ್ ಹೋಗ್ಬೇಕಾದ್ರೆ ಹಾಗೆ ವೀಡಿಯೋ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇದೇ ದುಗ್ಗಮ್ಮನ ದೇವಸ್ಥಾನ. ನಾವು ಆಮೇಲೆ ಬಂದಿದ್ದು ಅಜ್ಜಯ್ಯನ ದೇವಸ್ಥಾನ. ಸೊ ಅಜ್ಜಯ್ಯನ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಆಮೇಲೆ ರಿಟರ್ನ್ ಆದ್ವಿ. ರಿಟರ್ನ್ ಮನೆಗೆ ಬಂದು ಮಕ್ಕಳನ್ನ ಮತ್ತೆ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದು ಅದಾದಮೇಲೆ ನಾನೀಗ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ ಫ್ರೈಡ್ ರೈಸ್ನ. ಹೇಗಾಗಿದೆ ಅಂತ ನನಗೆ ಡೌಟ್ ಇತ್ತು, ಯಾಕಂದರೆ ನಾನು ಟೇಸ್ಟ್ ಕೂಡ ಮಾಡಿರಲಿಲ್ಲ, ಹಾಗೆ ಮಾಡಿಬಿಟ್ಟು ಹೋಗಿದ್ದಷ್ಟೆ. ಎಲ್ಲ ರೆಡಿ ಮಾಡಿ ಇವಾಗ ಬಂದು ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿದೆ, ನಾನು ಆವಾಗಲೇ ಹೇಳ್ದಂಗೆ ಅಂದರೆ ಖಾರ ಇಲ್ಲ, ಟೇಸ್ಟಲ್ಲಿ ಓಕೆ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಖಾರ ತಿಂತೀವಿ ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳೋದು ಬೆಟರು, ಆವಾಗ ಸ್ವಲ್ಪ ಖಾರ ಅಂತ ಅನಿಸುತ್ತೆ. ಖಾರದ ಪುಡಿ ಬೇಡ, ಇದೇ ನಾರ್ಮಲ್ ಇರಲಿ ಅಂದರೆ ಹಾಗೇನೂ ಕೂಡ ಮಾಡ್ಕೋಬೋದು. ಅರ್ಜೆಂಟಲ್ಲಿ ಆಗುವಂಥದ್ದು ಇದು, ಅದಕ್ಕೋಸ್ಕರ ಏನಾದರೂ ಅರ್ಜೆಂಟ್ ಇದ್ದರೆ ಅಥವಾ ಎಲ್ಲಿಗಾದ್ರು ಹೋಗ್ಬೇಕಂತ ಪ್ಲ್ಯಾನ್ ಇದ್ದರೆ ಮಾತ್ರ ಈ ಥರ ಮಾಡ್ತೀನಿ. ಮತ್ತು ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಮತ್ತೆ ಮಾಡಿದೆ. ಇದೆಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ಪೂರ್ತಿ ವೀಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ, ಆದರೆ ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಹೇಳ್ತೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಥರ ಮಾಡಿಕೊಂಡು ಅದಾದಮೇಲೆ ಈರುಳ್ಳಿನ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 6 ಟೊಮ್ಯಾಟೊ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ, ಆಯಿತಾ. ಇದನ್ನು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಉಪ್ಪು ಇದಿಷ್ಟನ್ನು ಹಾಕ್ಬಿಟ್ಟು ಟೊಮೆಟೊ ಹಣ್ಣನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಯಾವ ರೀತಿ ಬೇಯಬೇಕಂದ್ರೆ ತುಂಬ ಸಾಫ್ಟಾಗಿ ಬೇಯಬೇಕು, ಅದರ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ತುಂಬ ಸಾಫ್ಟಾಗಿ ಬೆಂದಾದಮೇಲೆ ನಾವಿದನ್ನು ಇದು ಬೇಳೆ ಮಸಿತೀವಲ್ಲ ಸ್ಮ್ಯಾಶ್ ಮಾಡೋದು, ಅದರಲ್ಲಿ ಸ್ಮ್ಯಾಶ್ ಮಾಡ್ಕೋಬೇಕು, ಆಯಿತಾ. ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಇದನ್ನು ನಿಮ್ಗೆ ಎಷ್ಟು ಬೇಕೋ ನೀರು ಅಷ್ಟು ನೋಡಿಕೊಂಡು, ಸ್ವಲ್ಪ ಗಟ್ಟಿಯಾಗಿ ಬೇಕೋ ತೆಳುವಾಗಿ ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಅದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಉಪ್ಪು ಏನಾದ್ರು ಕಡಿಮೆ ಆಗಿದ್ರೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಮೇನ್ ಬಂದುಬಿಟ್ಟು ಸ್ವಲ್ಪ ಹಸಿ ಕೊಬ್ಬರಿ ಹಾಗೆ ಒಂಚೂರು ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ನೀರು ಹಾಕ್ದೇ ಗ್ರೈಂಡ್ ಮಾಡಿಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಯ್ತಾ. ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಟೇಸ್ಟಿ ಟೇಸ್ಟಿ ಆದಂಥ ಏನು ಟೊಮೆಟೊ ಸಾಂಬಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಆಲ್ರೆಡಿ ಮಾಡಿದ್ದೆ, ಹಾಗಾಗಿ ಪೂರ್ತಿ ವಿಡಿಯೋ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಕೆಲವೊಂದು ವೀಡಿಯೋಸ್ ಏನಂದರೆ ನಾವು ಮಾಡಿರೋಂಥದ್ದು ವೀಡಿಯೋಸ್ನೇ ಮತ್ತೆ ಮಾಡಿದ್ವಿ ಅಂತಂದರೆ ಅದೇನೋ ಯೂಸ್ಡ್ ಕಂಟೆಂಟ್ ಅಂತ ಏನೋ ಬರುತ್ತಂತ ಹೇಳ್ತಿದ್ದಾರೆ. ಮತ್ತು ಹೊಸ್ದಾಗಿ ಯಾರೋ ಚಾನಲ್ ಮಾಡ್ತಾ ಇದ್ದೀರಂದರೆ ದಯವಿಟ್ಟು ನಿಮ್ಮ ಒಂದು ಏನು ಕಂಟೆಂಟ್ ಇರುತ್ತೋ ಓನ್ ಕಂಟೆಂಟ್ ಕೊಡಿ. ಮತ್ತು ಬೇರೆಯವರು ಏನೋ ಮಾಡಿದರು ಅದನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಆ ಥರ ಮಾಡಿರೋಂಥ ಏನಂತಾರೆ ರೀಯೂಸ್ ಕಂಟೆಂಟ್ ಅಂತ ಇರೋವಂಥ ಚಾನಲ್ಸ್ನ ಯೂಟ್ಯೂಬ್ ಅವರು ಡಿಲೀಟ್ ಮಾಡ್ತಾ ಇದ್ದಾರೆ, ಆಯಿತಾ? ಇದು ನನಗೆ ಗೊತ್ತಾಗಿರೋಂಥ ವಿಷಯ, ಇದು ಟೆಕ್ ಚಾನಲಿಂದಾನೇ ಗೊತ್ತಾಯಿತು. ಹಾಗಾಗಿ ಆ ಥರ ಯಾರೂ ಕೂಡ ಮಾಡೋದಕ್ಕೆ ಹೋಗಬೇಡಿ, ನೀವು ಓನ್ ಕಂಟೆಂಟ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನೀವು ಪೂರ್ತಿಯಾಗಿ ತಿಳ್ಕೊಬೇಕಂದ್ರೆ ಟೆಕ್ ಚಾನಲ್ನ ಒಂದು ಸಲ ನೀವು ವಿಸಿಟ್ ಮಾಡಿ. ಯಾಕಂದರೆ ಇಮಿಡಿಯೇಟ್ಲಿ ಎಷ್ಟೇ ಅದು ಸಬ್ಸ್ಕ್ರೈಬರ್ ಇದ್ದರೂ ಕೂಡ, ಎಷ್ಟೇ ಚಾನಲ್ ಓಡ್ತಾ ಇದ್ದರೂ ಕೂಡ ಯೂಸ್ಡ್ ಕಂಟೆಂಟ್ ಅಂತ ಬಂತು ಚಾನಲ್ಸಿಗಂದರೆ ಅದನ್ನು ಡಿಲೀಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಹುಷಾರಾಗಿರಿ, ಯಾವುದೇ ಕಾರಣಕ್ಕೂ ಆ ಥರ ಪ್ರಾಬ್ಲಮ್ಸ್ನ ಮಾಡ್ಕೊಳಕ್ಕೆ ಹೋಗ್ಬೇಡಿ. Thank you for watching, bye bye.